केशवनाथाय नयनानन्दमूर्तये कौशिकक्षेत्रनिवासाय सत्यज्ञानाय विष्णवे।
ಶ್ರೀ ಗುರುಭ್ಯೋ ನಮಃ. ಇಂದು ಆಚಾರ ವಿಚಾರಗಳ ಕುರಿತು ಇನ್ನೂ ಕೆಲವಷ್ಟು ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ನಿನ್ನೆ ಹೇಳಿದ ಹಾಗೆಯೇ ಸೂರ್ಯನು ಎಷ್ಟೇ ಪ್ರಕಾಶಮಾನವಾಗಿ ಬೆಳಗಿದರು, ಚಂದ್ರನು ಶತವಾಗಿ ಶತಸಹಸ್ರ ಸಂಖ್ಯೆಯಲ್ಲಿ ಇದ್ದರೂ ಕೂಡ ವಿದುಷರ ವಾಕ್ಯ ಇಲ್ಲ ಅಂತ ಹೇಳಿದ್ರೆ ನಮ್ಮ ಬಾಳು ಅಜ್ಞಾನದಿಂದ ತುಂಬಿ ಹೋಗುತ್ತೆ ಅಂತ. ಹಾಗೆ ಕೆಲವಷ್ಟು ತಾರ್ಕಿಕತೆಯನ್ನ ನಾವು ಈಗ ಚರ್ಚಿಸೋಣ. ಮೊದಲಿಗೆ ನಾವು ಯಾವಾಗಾದ್ರೂ ಮನೆಯಿಂದ ಆಚೆಗೆ ಹೋದಾಗ ಹಿರಿಯರು ಹೋಗೋಕ್ಕಿಂತ ಮುಂಚೆ ನಮಗೆ ಮೊಸರು ಸಕ್ಕರೆಯನ್ನ ಕೊಡ್ತಾರೆ. ಯಾಕೆ? ನಾವು ಅದನ್ನ ತಿಂದು ಸೇವಿಸಿ ಮನೆಯಿಂದ ಹೊರಗೆ ಪ್ರಯಾಣವನ್ನ ಮಾಡ್ತೀವಿ. ಹಾಗಾದ್ರೆ ಅದನ್ನ ಏನು ಕೊಡ್ತಾರೆ, ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಯಾವಾಗ ನಾವು ಪ್ರಯಾಣ ಮಾಡಲು ಇಚ್ಛಿಸ್ತೇವೆಯೋ ಅದು ಎಷ್ಟು ದೂರ ಪ್ರಯಾಣ ಅನ್ನೋದು ನಮಗೆ ಅಂದಾಜಿದ್ರೂ ಕೂಡ ಅದು ದೂರದ ಪ್ರಯಾಣ ಆಗಿರಬಹುದು. ಆದ ಕಾರಣ ನಮಗೆ ಅಲ್ಲಿ ತಲೆ ಸುತ್ತಾಗಿರಬಹುದು, ಹೊಟ್ಟೆ ಉರಿಯಾಗಿರಬಹುದು, ಹೆಚ್ಚಾಗಿ ಸಮಸ್ಯೆಗಳು ಅನಾರೋಗ್ಯಗಳು ಬರುತ್ತೆ. ಆ ಕಾರಣದಿಂದ ಹಿರಿಯರು ಮೊಸರು ಸಕ್ಕರೆಯನ್ನ ಕೊಡ್ತಾ ಇದ್ರು. ಮೊಸರು ಏನ್ ಮಾಡತ್ತಂತ ಹೇಳಿದ್ರೆ ನಮ್ಮ ಹೊಟ್ಟೆ ಉರಿ, ತಲೆನೋವು ಇದನ್ನೆಲ್ಲ ಕಡಿಮೆ ಮಾಡುತ್ತೆ. ಇನ್ನು ಸಕ್ಕರೆ ನಮ್ಗೆ ಸುಸ್ತಾದಾಗ ಗ್ಲೂಕೋಸ್ ಅನ್ನ ಹೆಚ್ಚು ಮಾಡಕ್ಕೆ ಅದು ಸಹಾಯ ಮಾಡುತ್ತೆ. ಯಾವಾಗ್ಲೂ ಕೂಡ ಪ್ರಯಾಣ ಕಾಲದಲ್ಲಿ ಸುಸ್ತಾಗ್ಬಾರ್ದು, ಅನಾರೋಗ್ಯಗಳ ಸಂಭವ ಕಡಿಮೆ ಇರಬೇಕು ಅಂತ ಒಂದು ಕಾರಣದಿಂದ ನಮ್ಮ ಹಿರಿಯರು ಹೊರಡುವ ಮುನ್ನ, ಅಂದ್ರೆ ಪ್ರಯಾಣ ಬೆಳೆಸುವುದಕ್ಕಿಂತ ಮುನ್ನ ಮೊಸರು ಸಕ್ಕರೆಯನ್ನು ಸೇವಿಸಿದರೆ ಶುಭ ಅಂತ ಒಂದು ನಿಯಮವನ್ನ ತಂದ್ರು. ಇನ್ನು ಎರಡನೆಯದಾಗಿ, ಎಲ್ಲರೂ ಈ ಒಂದು ಜಗತ್ತಿನಲ್ಲಿ ಏನ್ ರೂಢಿ ಅಂತ ಹೇಳಿದ್ರೆ, ಎಡಗಣ್ ಬಡದ್ರೆ ಹೆಂಗಸರಿಗೆ ಅಂದ್ರೆ ಹೆಣ್ಣು ಮಕ್ಕಳಿಗೆ ಶುಭ, ಬಲಗಣ್ ಬಡದ್ರೆ ಗಂಡು ಮಕ್ಕಳಿಗೆ ಶುಭ, ಎಡಗಣ್ ಬಡದ್ರೆ ಗಂಡು ಮಕ್ಕಳಿಗೆ ಅಶುಭ, ಬಲಗಣ್ ಬಡದ್ರೆ ಹೆಣ್ಣು ಮಕ್ಕಳಿಗೆ ಅಶುಭ ಅಂತ ಒಂದು ಮಾತನ್ನ ಕೇಳಿದೀವಿ. ಈ ಒಂದು ಮಾತು ಮೂಢನಂಬಿಕೆಯಾಗಿದ್ದೇ ಆಗಿದೆ. ಆದರೆ ಇದರ ಒಳಗಿರುವಂತಹ ಒಂದು ವೈಜ್ಞಾನಿಕವಾಗಿ ತಾರ್ಕಿಕತೆಯನ್ನ ಮಾಡಿದ್ರೆ ಅಲ್ಲಿ ನಮ್ಗೆ ಸಿಗೋ ಉತ್ತರ ಸ್ಪಷ್ಟವಾಗಿ ಗೊತ್ತಾಗತ್ತೆ. ನಾವು ಯಾವಾಗ್ಲೂ ಕೂಡ ಹೇಳ್ತೀವಿ, ಅಶುಭವಾದಂತಹ ಕಣ್ಣುಗಳು ಯಾವಾಗಾದ್ರೂ ಹೊಡೆದ್ರೆ ನಮ್ಮ ಮನೆಯಲ್ಲಿ ಯಾವುದೇ ರೀತಿಯಾದಂಥ ಸಮಸ್ಯೆ ಉಂಟಾಗತ್ತೆ, ನಮಗೆ ಅನಾರೋಗ್ಯ ಉಂಟಾಗತ್ತೆ ಅಂತ ನಾವು ಈ ಒಂದು ನಿಯಮವನ್ನ ತಂದಿದ್ದೀವಿ. ಯಾವ ರೀತಿಯಾದಂತಹ ಅನಾರೋಗ್ಯ ಅಂತ ಹೇಳಿದ್ರೆ, ಯಾವಾಗ ಕಣ್ಣುಗಳು ಬಡಿಯುತ್ತೋ ಆಗ ನಮ್ಮ ಕಣ್ಣಿಗೆ ಏನಾದ್ರೂ ಸಮಸ್ಯೆ ಉಂಟಾಗಿದೆ ಅಂತ. ಒಂದು ತಿಂಗಳಿಗೆ ಒಂದು ತಿಂಗಳಿಗೊಮ್ಮೆ ಹೊಡ್ಕೊಂಡ್ರೆ ಅದು ಯಾವ ರೀತಿಯಾದಂತಹ ಫಲವನ್ನ ಕೊಡೋದಿಲ್ಲ. ಯಾವಾಗ ದಿನವೂ ಆ ಕಣ್ಣು ಬಡ್ಕೊಳ್ಳುತ್ತೋ ಆಗ ನಮ್ಮ ಕಣ್ಣಿಗೆ ಸಮಸ್ಯೆ ಇದೆ, ವೈದ್ಯರ ಹತ್ರ ತೋರಿಸ್ಬೇಕು ಅಂತ ಒಂದು ಕಾರಣದಿಂದ ಇದು ಅನಾರೋಗ್ಯದ ಸಂಕೇತ, ಸೂಚನೆ ಅಂತ ನಮ್ಮ ಪೂರ್ವಜರು ಎಡಗಣ್ಣು ಬಡಿದ್ರೆ ಅಥವಾ ಬಲಗಣ್ಣು ಬಡಿದ್ರೆ ಅಶುಭ ಅಂತ ಒಂದು ನಿಯಮವನ್ನ ತಂದಿದ್ದಾರೆ. ಈಗ ಮೂರನೆಯದನ್ನ ತಿಳಿದುಕೊಳ್ಳೋಣ. ಇನ್ನು ಮೂರನೇದಾಗಿ ಹೇಳ್ಬೇಕಂತ ಹೇಳಿದ್ರೆ, ಮೃತರ ಮನೆಯಲ್ಲಿ ಅಡುಗೆಯನ್ನ ಮಾಡಬಾರ್ದು ಅಂತ ಹೇಳ್ತಾರೆ. ಯಾವಾಗ ಮೃತರು ಮನೆಯಲ್ಲಿರ್ತಾರೋ ಆಗ ಅವರು ಸಂಬಂಧಿಕರಿಂದ ಆಗಿರಬಹುದು, ಸ್ನೇಹಿತರಿಂದನಾಗಿರಬಹುದು, ಊಟವನ್ನ ತರಿಸ್ಕೊಂಡು ಮಾಡೋ ಒಂದು ಪದ್ಧತಿ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿದೆ. ಹಾಗಾದ್ರೆ ಏನಕ್ಕೆ ಮೃತರ ಮನೆಯಲ್ಲಿ ಅಡುಗೆ ಯಾಕೆ ಮಾಡಬಾರ್ದು ಅಂತ ನಮ್ಗೆ ಪ್ರಶ್ನೆ ನಮ್ಮ ಸ್ಮೃತಿ ಪಟಲದಲ್ಲಿ ಹೋಗಾಗತ್ತೆ. ಹಾಗಾದ್ರೆ ಅದಕ್ಕೊಂದು ಉತ್ತರ ಇದೆ. ಯಾವಾಗ ನಾವು ಅಡುಗೆಯನ್ನ ಅಂದ್ರೆ ಮೃತರ ಮನೆಯಲ್ಲಿ ಅಡುಗೆಯನ್ನ ಮಾಡಕ್ ಹೋಗ್ತೀವೋ ಆಗ ನಮ್ಮ ದುಃಖಗಳು ನಾಶ ಆಗತ್ತೆ. ನಾವು ಅಡುಗೆ ಕಡೆ ಹೇಗ್ ಮಾಡ್ಬೇಕು, ಎಷ್ಟು ಉಪ್ಪು ಹಾಕ್ಬೇಕು, ಎಷ್ಟು ಏಲಕ್ಕಿ ಪೌಡರ್ ಹಾಕ್ಬೇಕು, ಈ ರೀತಿಯಾದಂಥ ಚಿಂತೆ ನಮ್ಮ ಮನಸ್ಸಿನಲ್ಲಿ ಸುಳಿದಾಡುತ್ತೆ. ಆಗ ಮೃತರ ವಿಷಯದಲ್ಲಿ ದುಃಖ ಪಡಕ್ಕೆ ಸಮಯ ಕಡಿಮೆಯಾಗೋ ಕಾರಣ ಮೃತರ ವಿಷಯದಲ್ಲಿ ದುಃಖ ಪಡಬೇಕು ಅನ್ನೋ ಒಂದು ಕಾರಣದಿಂದ ಈ ಒಂದು ನಿಯಮವನ್ನ ತಂದಿದ್ದಾರೆ. ಹಾಗಾದ್ರೆ ದೂರದ ಸಂಬಂಧಿಗಳಿಗೆ 3 ದಿನ ಸೂತಕ ಅಂತ ಇರುತ್ತೆ ಅಂತ ಹೇಳಿದ್ರೆ ದೂರದ ಸಂಬಂಧಿಗಳಿಗೆ 3 ದಿನ ದುಃಖ ಪಟ್ರೆ ಸಾಕು. ಆದ್ರೆ ಹತ್ತಿರದ ಸಂಬಂಧಿಗಳಿಗೆ 11 ದಿನ ಸೂತಕ ಅಂತ ಇರುತ್ತೆ. ಅಂದ್ರೆ 11 ದಿನ ಕೂಡ ದುಃಖ ಪಡುವ ದಿನಗಳು ಅಂತ ಒಂದು ದುಃಖ ಪಡಬೇಕಾಗಿರುವಂತ ದಿನಗಳು ಅಂತ ಹೇಳೋ ಕಾರಣ ಅಡುಗೆಯನ್ನ ಮಾಡಬಾರ್ದು, ಹಾಗೆ ಬೇರೆ ಕೆಲಸಗಳನ್ನ ಮಾಡಬಾರ್ದು ಅಂತ ಒಂದು ನಿಯಮವನ್ನ ಪೂರ್ವಜರು ತಂದಿದ್ದಾರೆ. ಇನ್ನು ನಾಲ್ಕನೇದಾಗಿ ಹೇಳ್ತಾರೆ, ಮನೆಯಲ್ಲಿ ಕೂದಲು ಬಿದ್ದಿದ್ರೆ ಪರಸ್ಪರ ಜಗಳ ಆಗತ್ತೆ, ಕೋಲಾಹಲ ಉಂಟಾಗತ್ತೆ ಅಂತ ಹೇಳ್ತಾರೆ. ಇದಕ್ಕೇನ್ ಕಾರಣ ಅಂತ ಹೇಳಿದ್ರೆ, ಆಗಿನ ಕಾಲದಲ್ಲಿ ವಿದ್ಯುತ್ತಿನ ಕೊರತೆ ಇತ್ತು, ಅದು ನಮಗೆಲ್ಲರಿಗೂ ತಿಳಿದಿರುವಂತ ವಿಷಯನೇ ಆಗಿದೆ. ಆಗ ಯಾರಾದ್ರೂ ಕೂಡ ತಲೆಯನ್ನ ಬಾಚಿಕೊಂಡು ಕೂದಲನ್ನ ನೆಲಕ್ಕೆ ಹಾಕಿದ್ರೆ ಕತ್ತಲೆಯ ಸಂದರ್ಭದಲ್ಲಿ ಗುಡಿಸಲು ಕಷ್ಟ ಆಗ್ತಿತ್ತು. ಅದಕ್ಕೆ ಗುಡಿಸ್ತಾ ಇರಲಿಲ್ಲ. ಬೆಳಗ್ಗೆ ಅಂದ್ರೆ ಮುಂಜಾವಿನ ಸಮಯದಲ್ಲಿ ಅಷ್ಟೇ ಗುಡಿಸ್ತಾ ಇದ್ರು, ಸಾಯಂಕಾಲದ ಸಮಯದಲ್ಲಿ ಗುಡಿಸ್ತಾ ಇರಲಿಲ್ಲ. ಏನಾದ್ರೂ ಊಟಕ್ಕೆ ಕೂತಾಗ ಆ ಒಂದು ಕೂದಲು ಗಾಳಿಯ ಮೂಲಕ ತಟ್ಟೆಯಲ್ಲಿ ಬಿದ್ರೆ ಅಲ್ಲಿ ಪರಸ್ಪರ ಇದ್ಯಾರ್ ಕೂದಲು ಅಂತ ಈ ರೀತಿಯಾದಂತಹ ಜಗಳ ಆಗತ್ತೆ ಅಂತ ಹೇಳ್ಕೊಂಡು ಈ ಒಂದು ನಿಯಮವನ್ನ ತಂದ್ರು. ಯಾರು ಕೂಡ ಕೂದಲನ್ನ ಬಿಸಾಡಬಾರ್ದು ಅಂತ ನೇರವಾಗಿ ಹೇಳಕ್ಕಾಗೋದಿಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಜನತೆ ಪೂರ್ವಜರ ಮಾತನ್ನ ಕೇಳೋದು ಬಹಳ ಕಷ್ಟವಾಗಿದೆ. ಆ ಕಾರಣ ಪೂರ್ವಜರು ಕೂದಲು ನೆಲಕ್ಕೆ ಬಿದ್ದರೆ ಜಗಳ ಆಗತ್ತೆ ಅಂತ ಒಂದು ಮಾತನ್ನ ಈ ಲೋಕಕ್ಕೆ ಹರಿದು ಬಿಟ್ರು. ಅದನ್ನ ನಾವು ಪಾಲಿಸ್ತಾ ಇದ್ದೀವಿ ಕೂಡ. ಇನ್ನು ಗ್ರಹಣದ ಕಾಲದಲ್ಲಿ ನಾವು ನೋಡ್ಬೋದು, ಎಲ್ಲರೂ ಆಚೆ ಕಡೆ ಹೋಗ್ಬಾರ್ದು, ಸೂರ್ಯನ ನೋಡ್ಬಾರ್ದು, ಈ ರೀತಿಯಾದಂಥ ನಿಯಮಗಳು ಬಂದಿದೆ. ಇದನ್ನ ನಾವು ಪಾಲಿಸ್ಕೊಳ್ತಾ ಬಂದಿದ್ದೀವಿ. ನಾವು ಆವಾಗ ಏನ್ ಮಾಡ್ಬೇಕಂತ ಹೇಳಿದ್ರೆ ಜಪ, ಧ್ಯಾನ, ಪುಸ್ತಕ ಓದೋದು, ತಮಗೆ ಇಷ್ಟ ಬಂದಂತಹ ಕೆಲಸವನ್ನ ಮಾಡ್ಬೇಕು ಅಂತ ಪೂರ್ವಜರು ತಿಳಿಸ್ಕೊಟ್ಟಿದ್ದಾರೆ. ಇದಕ್ಕೆ ವೈದ್ಯರ ಪ್ರಕಾರ ಏನಾಗತ್ತಂತ ಹೇಳಿದ್ರೆ, ಯಾವಾಗ ಗ್ರಹಣದ ಸಮಯದಲ್ಲಿ ನಾವು ಮನೆಯಿಂದ ಹೊರಗೆ ಹೋಗಿ ಸೂರ್ಯನನ್ನ ನೋಡ್ತೇವೋ ಹಾಗೆ ನಮ್ಮ ಕಣ್ಣುಗಳಲ್ಲಿರುವ ರೆಟಿನಾಗೆ ಸಮಸ್ಯೆ ಬಂದು ಕನ್ನಡಕ ಬರುವಂತಹ ಸಾಧ್ಯತೆ ಇರುತ್ತೆ. ಇದನ್ನ ಕಡಿಮೆ ಮಾಡಲು ವೈದ್ಯರು ಹೇಳ್ತಾರೆ, ಗ್ರಹಣದ ಸಮಯದಲ್ಲಿ ಸೂರ್ಯನನ್ನ ನೋಡ್ಬೇಡಿ ಅಂತ. ಇನ್ನು ಹಳೆಯ ಕಾಲದಲ್ಲಿ ಈ ಒಂದು ಪದ್ಧತಿ ಯಾಕೆ ಬಂತಂತ ಹೇಳಿದ್ರೆ, ಹಿಂದಿನ ಕಾಲದಲ್ಲಿ ಗಡಿಯಾರದ ವ್ಯವಸ್ಥೆ ಇರಲಿಲ್ಲ. ಅವರು ಸೂರ್ಯನನ್ನೇ ನೋಡ್ಕೊಂಡು ಸಮಯವನ್ನ ಗುರ್ತು ಹಾಕೊಳ್ತಾ ಇದ್ರು. ಹೆಚ್ಚಾಗಿ ಬಿಸಿಲು ಬಂದ್ರೆ ಅದು ಮಧ್ಯಾಹ್ನದ ಸಮಯ, ಕಡಿಮೆ ಎಳೆ ಬಿಸಿಲಿದ್ರೆ ಅದು ಬೆಳಗ್ಗಿನ ಸಮಯ, ಈ ರೀತಿಯಾದಂತಹ ಲೆಕ್ಕಾಚಾರ ಮಾಡ್ತಾ ಇದ್ರು. ಯಾವಾಗ ಗ್ರಹಣದ ಸಮಯದಲ್ಲಿ ಸೂರ್ಯ ಕಪ್ಪಾಗ್ತಾನೋ ಆಗ ಅವರಿಗೆ ತುಂಬಾ ಆತಂಕವಾಗ್ತಿತ್ತು. ಏನಾದ್ರೂ ಅಪಘಾತ ಆಗತ್ತೆ, ಏನಾದ್ರೂ ಆಗ್ಬಿಡುತ್ತೆ ಅಂತ ಒಂದು ಆತಂಕದಿಂದ ಇರ್ತಾ ಇದ್ರು. ಅದನ್ನ ಹೋಗ್ಲಾಡ್ಸಕ್ಕೆ ನೀವು ಮನೇಲೇ ಇದ್ದು ಜಪ ತಪಾದಿ ಧ್ಯಾನಗಳನ್ನ ಮಾಡಿ ಅಂತ ಈ ಒಂದು ನಿಯಮವನ್ನ ತಂದ್ರು. ಅವಾಗ ಅವರ ಮನಸ್ಸು ಯಾವುದೇ ಆತಂಕ ಇಲ್ಲದೇನೆ ಶಾಂತವಾಗಿರುತ್ತೆ ಅಂತ ಒಂದು ಕಾರಣದಿಂದ ಈ ನಿಯಮನ, ಅಂದ್ರೆ ಗ್ರಹಣದ ಸಮಯದಲ್ಲಿ ನಾವು ಸೂರ್ಯನನ್ನ ನೋಡ್ಬಾರ್ದು ಅಂತ ಒಂದು ನಿಯಮವನ್ನ ತಂದ್ರು. ಇನ್ನು ನಾವು ನೋಡ್ತಿರ್ತೀವಿ, ಅಂಗಡಿ ಬಾಗಿಲಿನ ಮುಂದೆ, ಮನೆ ಬಾಗಿಲಿನ ಮುಂದೆ ಗಾಡಿಗೆ ನಿಂಬೆ ಹಣ್ಣು ಮತ್ತೆ ಮೆಣಸಿನಕಾಯಿಯನ್ನ ನೇತಾಕಿರೋದು ಎಲ್ಲರಿಗೂ ಗೊತ್ತೇ ಇದೆ. ಇದು ಏನಕ್ಕೆ ಹಾಕ್ಬೇಕು ಅಂತ ಹೇಳಿದ್ರೆ ಯಾರಿಗೂ ಕೂಡ ಉತ್ತರ ಗೊತ್ತಿರೋದಿಲ್ಲ. ಅದಕ್ಕೆ ಇವತ್ತು ಉತ್ತರವನ್ನ ಕಂಡುಕೊಳ್ಳೋಣ. ಏನಂತ ಹೇಳಿದ್ರೆ, ಅಲಕ್ಷ್ಮಿ, ಲಕ್ಷ್ಮಿ ಅಲಕ್ಷ್ಮಿ ಅಂತ ಎರಡು ವಿಧವಾಗಿರುತ್ತೆ. ಲಕ್ಷ್ಮಿ ಯಾವಾಗ್ಲೂ ಶುಭ ಸಂಕೇತ, ಅಲಕ್ಷ್ಮಿ ಅಶುಭ ಸಂಕೇತ ಅಂತ ಹೇಳಿದ್ರೆ ಅಲಕ್ಷ್ಮಿಗೆ ಹುಳಿ ಮತ್ತೆ ಖಾರ ತುಂಬಾ ಇಷ್ಟ, ಪ್ರಿಯವಾಗಿರುತ್ತೆ. ಯಾವಾಗ ನಾವು ನಿಂಬೆ ಹಣ್ಣ ಮತ್ತೆ ಮೆಣಸಿನ್ಕಾಯಿನ ಹಾಕ್ತೀವೋ ಅದು ಹುಳಿಯಾಗಿರುತ್ತೆ, ಖಾರ ಕೂಡ ಆಗಿರುತ್ತೆ. ಯಾವಾಗ ಅಲಕ್ಷ್ಮಿ ಬಂದು ನಮ್ಮ ಮನೆಗೆ ಒಕ್ಕರಿಸ್ಕೊಳ್ಬೇಕು ಅಂತ ಚಿಂತೆ ಮಾಡ್ತಾಳೋ, ಮನೆಗೆ ಬಂದಾಗ ಅವಳು ನಿಂಬೆ ಹಣ್ಣು ಮತ್ತೆ ಮೆಣಸಿನಕಾಯಿಯ ರುಚಿಯನ್ನ ನೋಡಿ ತಿಂದು ವಾಪಸ್ ಹೊರಟೋಗ್ತಾಳೆ, ಒಳಗೆ ಬರೋದಿಲ್ಲ, ನಮ್ಗೆ ಅಶುಭವನ್ನ ಉಂಟು ಮಾಡೋದಿಲ್ಲ ಅಂತ ಒಂದು ಕಾರಣದಿಂದ ಈ ಒಂದು ನಿಯಮವನ್ನ ತಂದ್ರು. ಇನ್ನೊಂದು ಕಾರಣ ಏನಂತ ಹೇಳಿದ್ರೆ, ನಿಂಬೆ ಹಣ್ಣಿಗೆ ಮತ್ತೆ ಮೆಣಸಿನಕಾಯಿಗೆ ಕೀಟಾಣುಗಳನ್ನ ದೂರ ಇಡುವಂತ ಒಂದು ಶಕ್ತಿ ಇದೆ. ಅದನ್ನ ಯಾವಾಗ ಬಳಸ್ತೀವೋ ಕೀಟಾಣುಗಳು ಮನೆಯನ್ನ ಒಳ ಹೊಕ್ಕೋದಿಲ್ಲ, ನಾವು ಆರೋಗ್ಯಕರವಾಗಿರ್ಬೋದು. ಇನ್ನು ನಾವು ಜಾಹೀರಾತುಗಳಲ್ಲಿ ಕಾಣ್ಬೋದು, ಪಾತ್ರೆ ತೊಳೆಯುವಂತ ಒಂದು ಸಾಬೂನಿಗೆ 100ರಷ್ಟು ನಿಂಬೆ ಹಣ್ಣಿನ ಶಕ್ತಿ ಇದೆ ಅಂತ ಹೇಳ್ತಾರೆ. ಹಾಗಾದ್ರೆ ನಿಂಬೆ ಹಣ್ಣಿಗೆ ರೋಗಾಣುಗಳನ್ನ ತಡೆ ಹಿಡಿಯುವಂತ ಒಂದು ಶಕ್ತಿ ಇರೋ ಕಾರಣ ಈ ಒಂದು ನಿಯಮವನ್ನ ಪೂರ್ವಜರು ತಂದಿದ್ದಾರೆ. ಕಾಮದಹನವನ್ನ ಹೋಳಿ ಹಿಂದಿನ ದಿನ ಏನಕ್ಕೆ ಆಚರಿಸ್ತಾರೆ ಅಂತ ಹೇಳಿದ್ರೆ, ಮೊದಲು ಹೋಳಿಯನ್ನ ಏನಕ್ಕೆ ಆಚರಿಸ್ತಾರೆ ಅಂತ ತಿಳ್ಕೊಳ್ಳೋಣ. ಹೋಳಿಗೆ ಒಂದು ಪ್ರಸಿದ್ಧವಾದಂತಹ ಇದಿದೆ. ಓ ಹೋಳಿ ಹೋಳಿ ಬಣ್ಣ ಹೋಳಿ, ಏಳೇಳು ಬಣ್ಣದ ರಂಗಿನ ಹೋಳಿ, ಈ ಒಂದು ಹಾಡನ್ನ ನಾವು ಕೇಳಿದೀವಿ. ಅಂದ್ರೆ ಬಣ್ಣ ಬಣ್ಣದಿಂದ ರಂಗು ರಂಗಿನಿಂದ ಕೂಡಿದಂತಹ ಬಣ್ಣವನ್ನ ಎರಚ್ಕೊಳ್ತಾ ಆಟ ಆಡೋದನ್ನ ಹೋಳಿ ಅಂತ ಕರಿತೀವಿ. ಏನಕ್ಕೆ ಈ ಒಂದು ಆಟವನ್ನ ಇಟ್ರು ಅಂತ ಹೇಳಿದ್ರೆ, ಆಗಿನ ಕಾಲದಲ್ಲಿ ಬಣ್ಣಗಳು ಪರಿಶುದ್ಧವಾಗಿತ್ತು, ನೈಸರ್ಗಿಕವಾಗಿತ್ತು. ದಾಸವಾಳ, ಗುಲಾಬಿ, ಮತ್ತೆ ನೇರಳೆ ಹಣ್ಣಿನಿಂದ, ಹೀಗೆ ಅನೇಕ ನೈಸರ್ಗಿಕವಾದಂತಹ ಹೂವು, ಹಣ್ಣು, ಎಲೆಗಳಿಂದ ಇದನ್ನ ಇಂಡಿಗೋ ಈ ರೀತಿಯಾದಂತಹ ಇದರಿಂದ ನಾವು ಬಣ್ಣವನ್ನ ತಯಾರಿಸ್ತಿದ್ವಿ. ನಮಗೆ ಯಾವ ರೀತಿಯಾದಂಥ ಅಲರ್ಜಿ ಕೂಡ ಇದರಿಂದ ಆಗ್ತಿರ್ಲಿಲ್ಲ. ಆದ ಕಾರಣ ಬಣ್ಣವನ್ನ ಎರಚ್ಕೊಳ್ತಾ ಖುಷಿ ಪಡಿ ಅಂತ ಈ ಒಂದು ದಿನವನ್ನ ಮೀಸಲಿಟ್ರು. ಹಾಗಾದ್ರೆ ಕಾಮದಹನವನ್ನ ಏನಕ್ಕೆ ಮಾಡ್ಬೇಕು? ಕಾಮದಹನ ಅಂತ ಹೇಳಿದ್ರೆ ಕಾಮನನ್ನ ಸುಡುವುದು. ಒಂದು ಧಾರ್ಮಿಕ ಕಾರಣ ಅಂತ ಹೇಳಿದ್ರೆ, ಕಾಮ ಅಂದ್ರೆ ಮನ್ಮಥ. ಆ ಮನ್ಮಥನನ್ನ ಅಂದ್ರೆ ನಮ್ಮಲ್ಲಿರುವಂತಹ ಕೆಟ್ಟ ಗುಣಗಳನ್ನ, ಚಾಂಚಲ್ಯತೆಯನ್ನ ನಾಶ ಮಾಡಕ್ಕೆ ಈ ಒಂದು ಕಾಮದಹನವನ್ನ ನಡೆಸ್ತಾರೆ, ಅದನ್ನ ಹಬ್ಬವಾಗಿ ಆಚರಿಸ್ತಾರೆ ಅಂತ ನಮ್ಮ ಧಾರ್ಮಿಕವಾಗಿ ಹೇಳ್ತಾರೆ. ಆದ್ರೆ ವೈಜ್ಞಾನಿಕವಾಗಿ ಆ ಒಂದು ಸಮಯದಲ್ಲಿ ಕೀಟಾಣುಗಳು, ಕ್ರಿಮಿ ಕೀಟಗಳು ಹೆಚ್ಚಾಗಿರುತ್ತೆ. ಯಾವಾಗ ನಾವು ಜೋರಾಗಿ ಬೆಂಕಿಯನ್ನ ಹಾಕ್ತೀವೋ ಆಗ ಕ್ರಿಮಿ ಕೀಟಗಳು ಬೆಂಕಿಯಲ್ಲಿ ಬಿದ್ದು ಸಾಯ್ತಾವೆ, ಮರಣವನ್ನ ಹೊಂದುತ್ತವೆ ಅಂತ ಒಂದು ಕಾರಣದಿಂದ ಕಾಮದಹನದ ದಿನ ಜೋರಾಗಿ ಬೆಂಕಿ ಹಾಕಿ ಕಾಮಣ್ಣನನ್ನ ಸುಡ್ತಾರೆ. ಇನ್ನು ಅಶ್ವತ್ಥ, ಆಲ ಮತ್ತೆ ಅತ್ತಿ ಮರದಲ್ಲಿ ದೇವರಿದ್ದಾನೆ ಅಂತ ಯಾಕೆ ಹೇಳ್ತಾರೆ ಅಂತ ಪ್ರಶ್ನೆ ಬರುತ್ತೆ. ಹಾಗಾದ್ರೆ ನಮ್ಮ ಪ್ರಕಾರ ಅಶ್ವತ್ಥ ಮರದಲ್ಲಿ ಬ್ರಹ್ಮ, ಅತ್ತಿ ಮರದಲ್ಲಿ ಶಿವ, ಹಾಗೆ ನೆಗ್ರೋಧ ಅಂದ್ರೆ ಆಲದ ಮರದಲ್ಲಿ ವಿಷ್ಣು ಇರ್ತಾನೆ ಅಂತ ನಮ್ಮ ಊಹೆ. ಯಾಕೆ ಇದರಿಂದ ಯಾವುದೇ ರೀತಿಯಾದಂಥ ಪ್ರಯೋಜನಗಳು ಆಗೋದಿಲ್ಲ, ಆದ್ರೆ ಯಾಕೆ ಇದನ್ನ ದೇವರಾಗಿ ಪೂಜಿಸ್ತಾರೆ ಅಂತ ಹೇಳಿದ್ರೆ, ಇದರ ಇದರಿಂದ ನಾವು ಯಜ್ಞ ಯಾಗಾದಿಗಳಿಗೆ ಈ ಮರವನ್ನ ಬಳಸ್ಕೊತೀವಿ. ಆ ಕಾರಣ ಅಲ್ಲಿ ದೇವರಿದ್ದಾನೆ ಅಂತ ಒಂದು ನಂಬಿಕೆಯನ್ನ ಇಟ್ಟಿದ್ದಾರೆ. ಹಾಗಾದ್ರೆ ದೇವರಿದ್ದಾನೆ ಅಂತ ಹೇಳಿದ್ರೆ ರಾತ್ರಿ ಏನಕ್ಕೆ ಆ ಅಶ್ವತ್ಥ ಮರದ ಕೆಳಗೆ ಮಲಗಬಾರ್ದು ಅಂತ ಹೇಳಿದ್ರೆ, ರಾತ್ರಿ ಹೊತ್ತು ಕಾರ್ಬನ್ ಡೈಆಕ್ಸೈಡ್ ಅನ್ನ ಹೆಚ್ಚಾಗಿ ಅದು ಬಿಡುಗಡೆ ಮಾಡುತ್ತೆ. ಆದ ಕಾರಣ ನಮಗೆ ಮನುಷ್ಯರಾದಂತ ನಮಗೆ ಉಸಿರುಗಟ್ಟು ಮರಣವನ್ನಪ್ಪುವ ಸಾಧ್ಯತೆ ಇರೋ ಕಾರಣ ಈ ಒಂದು ನಿಯಮನ ಅಂದ್ರೆ ರಾತ್ರಿ ಹೊತ್ತು ಮಲಗಬಾರ್ದು ಅಂತ ಒಂದು ನಿಯಮವನ್ನ ತಂದಿದ್ದಾರೆ. ಹಾಗೆ ಆ ಅತ್ತಿ, ಅಶ್ವತ್ಥ ಹಾಗೂ ಆಲದ ಮರದಲ್ಲಿ ದೇವರಿದ್ದಾನೆ ಅಂತ ಒಂದು ನಿಯಮವನ್ನು ಕೂಡ, ಒಂದು ನಂಬಿಕೆಯನ್ನ ಕೂಡ ನಮ್ಮ ಪೂರ್ವಜರು ತಂದಿದ್ದಾರೆ. ಪರೋಪಕಾರಾಯ ಫಲಂತಿ ವೃಕ್ಷಾಃ, ಪರೋಪಕಾರಾಯ ವಹಂತಿ ನದ್ಯಃ, ಪರೋಪಕಾರಾಯ ದುಹಂತಿ ಗಾವಃ, ಪರೋಪಕಾರಾರ್ಥಂ ಇದಂ ಶರೀರಂ. ಪರೋಪಕಾರಕ್ಕಾಗಿಯೇ ಮರಗಳು ಹಣ್ಣನ್ನ ಕೊಡುತ್ತವೆ, ಪರೋಪಕಾರಕ್ಕಾಗಿಯೇ ನದಿಗಳು ಹರಿಯುತ್ತವೆ, ಪರೋಪಕಾರಕ್ಕಾಗಿಯೇ ಹಸುಗಳು ಹಾಲನ್ನ ಕೊಡುತ್ತದೆ. ಈ ಒಂದು ಮಾನವನ ಶರೀರವು ಕೂಡ ಪರೋಪಕಾರಕ್ಕಾಗಿಯೇ ಇದೆ ಅಂತ ಸುಷ್ಟುಭಾಷಿತವಾದಂತಹ ಸುಭಾಷಿತದಲ್ಲಿ ಉಲ್ಲೇಖ ಮಾಡ್ತಾರೆ. ಹಾಗಾದ್ರೆ ನಮ್ಮ ಪೂರ್ವಜರು ತಮಗೆ ಆದಂತಹ ಕಷ್ಟಗಳನ್ನ, ಅಂದ್ರೆ ತಾವು ಅನುಭವಿಸಿದಂತಹ ಕಾಯಿಲೆಗಳು, ಅದರಿಂದ ಯಾವುದರಿಂದ ಆ ಒಂದು ಕಾಯಿಲೆ ಬರುತ್ತೆ ಅಂತ ಅದನ್ನ ಹುಡುಕಿ ಅದು ಬೇರೆಯವರಿಗೆ ಅಂತಹ ಸಮಸ್ಯೆ ಆಗ್ಬಾರ್ದು, ನಮ್ಮ ಮುಂದಿನ ಪೀಳಿಗೆಯವರಿಗೆ ಅಂತಹ ಸಮಸ್ಯೆ ಆಗ್ಬಾರ್ದು ಅಂತ ಹೇಳ್ಕೊಂಡು ಪರರ ಉಪಕಾರವನ್ನು ಮಾಡೋಕ್ಕೋಸ್ಕರ ಅನೇಕ ನಿಯಮವನ್ನ ತಂದೊಡ್ಡಿದ್ದಾರೆ. ಈಗ ಕೆಲವಷ್ಟನ್ನ ತಿಳಿದುಕೊಂಡಾಯ್ತು, ಇನ್ನೂ ಕೆಲ ಭಾಗ ಇದೆ ಅಲ್ವಾ, ಅದನ್ನ ತಿಳ್ಕೊಳ್ಳೋಣ. ಈಗ ಎಲ್ಲರೂ ಹೇಳ್ತಾರೆ, ಹಳ್ಳಿ ಕಡೆಯಲ್ಲಿ ಜಾಸ್ತಿ ಹೇಳ್ತಾರೆ, ಕಾಲು ಶನಿ ಹತ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಯಾಕೆ ಕಾಲಿಗೆ ಹೇಗೆ ಶನಿ ಹತ್ಕೊಳ್ಳುತ್ತೆ ಅಂತ ನಮಗೆ ಪ್ರಶ್ನೆ ಬರುತ್ತೆ. ಯಾವಾಗ ನಾವು ದೂರ ದೂರಿಗೆ ಪ್ರಯಾಣವನ್ನ ಮಾಡಿ ಬಂದಿರ್ತೀವೋ ಆಗ ನಮ್ಮ ಕಾಲಿಗೆ ಅನೇಕ ಬ್ಯಾಕ್ಟೀರಿಯಾಗಳು, ಸೂಕ್ಷ್ಮಾಣು ರೂಪದಲ್ಲಿರುವಂತಹ ಬ್ಯಾಕ್ಟೀರಿಯಾಗಳು ಇರುತ್ತೆ. ಯಾವಾಗ ಅದು ಮನೆಯನ್ನ ಪ್ರವೇಶ ಮಾಡುತ್ತೋ ಆಗ ಅಲ್ಲಿರುವಂತ ಎಲ್ಲಾ ಮನುಷ್ಯರಿಗೆ ಅಂದ್ರೆ ಸಂಬಂಧಿಗಳಿಗೆ ಆ ಬ್ಯಾಕ್ಟೀರಿಯಾ ಹೋಗಿ ವೈರಸ್ ಆಗಿ ಪರಿವರ್ತನೆಯಾಗಿ ಅನಾರೋಗ್ಯ ಉಂಟಾಗುವ ಸಮಸ್ಯೆ ಇರುತ್ತೆ. ಆದ ಕಾರಣ ಹೊರಗಿಂದ ಬಂದಂತಹ ಕಾಲದಲ್ಲಿ ಕೈಕಾಲು ಮುಖವನ್ನ ತೊಳೆದುಕೊಂಡು ಮನೆ ಒಳಗೆ ಬರಬೇಕು. ಆ ತರ ರೀತಿಯಾಗಿ ಹೇಳಿದ್ರೆ ನಮ್ಮ ಮಕ್ಕಳು ಮುಂದಿನ ಪೀಳಿಗೆಯವರು ಕೇಳೋದಿಲ್ಲ, ಆಲಿಸೋದಿಲ್ಲ ಅಂತ ಒಂದು ಕಾರಣದಿಂದ ಈ ಒಂದು ನಿಯಮ ಅಂದ್ರೆ ಕಾಲು ಶನಿ ಹತ್ತತ್ತೆ ಅಂತ ಒಂದು ನಂಬಿಕೆಯನ್ನ ನಮ್ಮ ಪೂರ್ವಜರು ಮಾಡಿಟ್ರು. ಇನ್ನು ಹೇಳ್ಬೇಕಂತ ಹೇಳಿದ್ರೆ ಇದರ ಉಪಯೋಗ ನಮ್ಗೆ ಕರೋನಾ ಸಮಯದಲ್ಲಿ ನೋಡ್ಬೋದು. ಕರೋನಾ ಸಮಯದಲ್ಲಿ ಕೈ ಕಾಲು ಮುಖವನ್ನ ತೊಳೆದುಕೊಂಡೇ ಮನೆ ಒಳಗೆ ಹೋಗ್ಬೇಕು. ಯಾವಾಗಲೂ ಕೂಡ ಕೈಯನ್ನ ತೊಳ್ಕೊಂಡೇ ಊಟ ಮಾಡಬೇಕು. ಈ ರೀತಿಯಾದಂತಹ ನಿಯಮಗಳು ನಮ್ಮ ಭಾರತದಲ್ಲಾಗಿರ್ಬೋದು, ಈ ಒಂದು ಜಗತ್ತಿನಲ್ಲಿ ರೂಢಿಯಾಗಿ ಬಂದಿರೋದನ್ನ ನಾವು ಕಾಣಬಹುದು. ಇನ್ನು ನಾವು ಕೇಳಿರ್ತೀವಿ, ಮನೆಯ ಯಾವಾಗಲೂ ಕೂಡ ಒಂದು ಊರಿನಲ್ಲಿ ಮನೆಗಳಿರುತ್ತೆ, ಜಾಸ್ತಿ ಮನೆಗಳ ಸಂಖ್ಯೆ ಜಾಸ್ತಿ ಇರುತ್ತೆ. ಅಲ್ಲಿ ಊರಿಗೊಂದು ಕಂಬ ಇರುತ್ತೆ. ಆ ಕಂಬಕ್ಕಿಂತ ಎತ್ತರದಲ್ಲಿ ಯಾವುದೇ ಮನೆಯನ್ನ ನಿರ್ಮಾಣ ಮಾಡಬಾರ್ದು ಅಂತ ಒಂದು ನಿಯಮವನ್ನ ನಮ್ಮ ಪೂರ್ವಜರು ಮಾಡಿಟ್ಟು ಹೋಗಿದ್ದಾರೆ. ಹಾಗಾದ್ರೆ ಏನಕ್ಕೆ ಅದು ಅಂತ ಹೇಳಿದ್ರೆ, ಆ ಊರಿನ ಕಂಬ ಲೋಹದ್ದಾಗಿರುತ್ತೆ. ಆಗ ಗುಡುಗು ಸಿಡಿಲುಗಳನ್ನ ತಡೆದುಕೊಳ್ಳುವ ಶಕ್ತಿ ಲೋಹಕ್ಕೆ ಇದೆ. ಯಾವಾಗ ನಾವು ಕಂಬಕ್ಕಿಂತ ಕೀಳ್ಮಟ್ಟದಲ್ಲಿ ಕೆಳಗೆ ನಾವು ಮನೆಯನ್ನ ಕಟ್ತೀವೋ, ಗುಡುಗು ಸಿಡಿಲುಗಳು ನಮ್ಮ ಮನೆಗೆ ಹಾನಿ ಮಾಡೋದಿಲ್ಲ. ಯಾಕಂತ ಹೇಳಿದ್ರೆ ಲೋಹದ ಕಂಬ ಅದನ್ನ ತಡೆಯುತ್ತೆ. ಯಾವಾಗ ನಾವು ಕಂಬಕ್ಕಿಂತ ಎತ್ತರದಲ್ಲಿ ಮನೆಯನ್ನ ಮಾಡ್ತೀವೋ ಆಗ ಅದು ಗುಡುಲು ಸಿಡಿಲು ನಮ್ಮ ಮನೆಗೆ ಬಂದು ಅಪ್ಪಳಿಸೋದ್ರಿಂದ ನಮಗೆ ಹಾನಿ ಉಂಟಾಗ್ಬೋದು ಅಂತ ಒಂದು ಕಾರಣದಿಂದ ಈ ಒಂದು ನಿಯಮವನ್ನ ನಮ್ಮ ಪೂರ್ವಜರು ಮತ್ತು ನಂಬಿಕೆಯನ್ನ ಮಾಡಿಟ್ಟಿದ್ದಾರೆ. ಇನ್ನು ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಮಕ್ಕಳಿಗೆ ಏನಾದ್ರೂ ಕಾರ್ಯಕ್ರಮಾದಿಗಳಿಗೆ ಹೋಗಿ ಬಂದ್ರೆ ಮಕ್ಕಳು ಅಳ್ತಾ ಇದ್ರೆ ನಮ್ಮ ಅಜ್ಜಿ ತಾತ ಅವರೆಲ್ಲ ದೃಷ್ಟಿ ತೆಗಿಯಮ್ಮ ಅಂತ ಹೇಳ್ತಾರೆ. ಇದಕ್ಕೆ ಕಾರಣ ಏನಂತ ಹೇಳಿದ್ರೆ ಉಪ್ಪು, ನಿಂಬು, ಮೆಣಸಿನ್ಕಾಯಿ ಈ ಮೂರು ಪದಾರ್ಥಗಳಿಂದ ದೃಷ್ಟಿ ತೆಗೆಯುವ ಒಂದು ಸಂಪ್ರದಾಯ ಇದೆ. ಏನಕ್ಕೆ ಅದು ದೃಷ್ಟಿ ತೆಗೆಯುವ ಸಂಪ್ರದಾಯ? ಅದು ತೆಗೆದ್ರೆ ದೃಷ್ಟಿ ನಿವಾರಿಸಬಹುದಾ ಅಂತ ನಮಗೆ ಪ್ರಶ್ನೆ ಬರಬಹುದು. ಇದು ಮೂಢನಂಬಿಕೆ ಕೂಡ ಆಗಿರಬಹುದು. ಆದರೆ ಇದರಲ್ಲಿರುವಂತಹ ವೈಜ್ಞಾನಿಕ ಕಾರಣ ಅದ್ಭುತವಾಗಿದೆ. ಉಪ್ಪಿನಲ್ಲಿ ಆಂಟಿಬಯೋಟಿಕ್ ಅಂತ ಒಂದು ಗುಣ ಇರುತ್ತೆ. ಹಾಗೆಯೇ ನಿಂಬು ಮತ್ತೆ ಮೆಣಸಿನಕಾಯಿಗೆ ಮೊದಲೇ ತಿಳಿಸಿದಂತೆ ರೋಗಾಣುಗಳನ್ನ ದೂರ ಮಾಡೋಕೆ ಒಂದು ಶಕ್ತಿ ಇದೆ. ಯಾವಾಗ ಸೊಳ್ಳೆ ಕೀಟಗಳ ಬಾಧೆಯಿಂದ ಆ ಮಗು ಅಳ್ತಿರುತ್ತೋ ಆ ಒಂದು ಕೀಟಗಳನ್ನ ನಾಶ ಮಾಡಕ್ಕೆ ದೃಷ್ಟಿ ತೆಗೆಯೋದ್ರ ಮೂಲಕ ಕೀಟಗಳನ್ನ ನಾಶ ಮಾಡ್ತಾರೆ. ಆ ಕಾರಣ ದೃಷ್ಟಿ ತೆಗೆಯುವ ಪದ್ಧತಿ ಬಂದಿದೆ. ಹಾಗಾದ್ರೆ ಇನ್ನೊಂದು ಪ್ರಶ್ನೆ ಹುಟ್ಟುತ್ತೆ, ಅದು ಈ ಒಂದು ಲೆಕ್ಕಕ್ಕೆ ಬರೋದಿಲ್ಲ, ಮನೆಯ ಮುಂದೆ ಏನಕ್ಕೆ ಸಗಣಿಯನ್ನ ಸಾರಿಸ್ಬೇಕು ಅಂತ. ಹಿಂದಿನ ಕಾಲದಲ್ಲಿ ಈಗಿನಿರುವಂತಹ ಲೈಸಾಲ್ ಆಗಿರ್ಬೋದು, ಪೆನಾಯಿಲ್ ಆಗಿರ್ಬೋದು, ಯಾವುದೇ ರೀತಿಯಾದಂತಹ ಇದಿರ್ಲಿಲ್ಲ. ಆಗ ಸೊಳ್ಳೆಗಳ ಕಾಟ ಹೆಚ್ಚಿತ್ತು, ಜಿರಳೆಗಳ ಕಾಟ ಹೆಚ್ಚಿತ್ತು, ನೊಣದ ಕಾಟ ಹೆಚ್ಚಿತ್ತು, ಅನೇಕ ಕೀಟಾಣುಗಳ ಕಾಟ ಹೆಚ್ಚಿತ್ತು. ಅದನ್ನ ತಡೆಯೋಕ್ಕೋಸ್ಕರ ಪವಿತ್ರವಾದಂತಹ 33 ಕೋಟಿ ದೇವತೆಗಳು ವಾಸಿಸುವಂತಹ ಒಂದು ಹಸುವಿನ ಉತ್ಪನ್ನಗಳು ತುಂಬ ಉಪಯೋಗ ಆಗುತ್ತೆ. ಪಂಚಾಮೃತ, ಪಂಚಗವ್ಯ, ತುಪ್ಪ, ಜೇನುತುಪ್ಪ ಎಲ್ಲದಕ್ಕೂ ಹಸುವಿನ ಉತ್ಪನ್ನಗಳೇ ಸಹಾಯ ಆಗತ್ತೆ. ಆದ ಕಾರಣ ಹಾಗಾದ್ರೆ ಹಸುವಿನ ಉತ್ಪನ್ನವಾದಂತಹ ಸಗಣಿಯಲ್ಲಿ ರೋಗಾಣುಗಳನ್ನ ತಡೆ ಹಿಡಿಯುವ ಒಂದು ಶಕ್ತಿ ಇರುತ್ತೆ. ಆದ ಕಾರಣ ಮನೆಯ ಮುಂದೆ ಅದನ್ನ ಸಾರಿಸಿದ್ರೆ ಯಾವುದೇ ರೀತಿಯಾದಂತಹ ರೋಗವನ್ನ ತರುವಂತಹ ಸೊಳ್ಳೆಗಳಾಗಿರ್ಬೋದು, ಕೀಟ ಬಾಧೆ ಆಗಿರ್ಬೋದು ಮನೆಯ ಒಳಗೆ ಬರೋದಿಲ್ಲ ಅಂತ ಒಂದು ಕಾರಣದಿಂದ ಈ ಒಂದು ನಿಯಮವನ್ನ ನಮ್ಮ ಪೂರ್ವಜರು ಮಾಡಿಟ್ಟಿದ್ದಾರೆ. ಏಸು ಕಾಯಂಗಳ ಕಳೆದು 84 ಲಕ್ಷ ಜೀವ ದಾಟಿ ಬಂದ ಈ ಶರೀರ, ಈ ರೀತಿಯಾದಂಥ ಒಂದು ಹಾಡನ್ನ ನಾವು ಕೇಳಿದ್ದೀವಿ. ಹಾಗಾದ್ರೆ ನಾವು 84 ಲಕ್ಷ ಜೀವಿಗಳನ್ನ ದಾಟಿ ಈ ಒಂದು ಮನುಷ್ಯ ರೂಪವನ್ನ ನಿಜವಾಗಿಯೂ ತಾಳಿದೇವಾ ಅಂತ ಒಂದು ಪ್ರಶ್ನೆ ನಮ್ಮಲ್ಲಿ ಹುಟ್ಟತ್ತೆ. ಹಾಗಾದ್ರೆ ಅದು ಮೂಢನಂಬಿಕೆ ಆಗಿರ್ಬೋದು, ಸುಮ್ಮನೆ ನಂಬಿಕೆ ಕೂಡ ಆಗಿರ್ಬೋದು. ಯಾಕೆ ಈ ರೀತಿಯಾದಂತಹ ಸುಳ್ಳನ್ನ ಹೇಳಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ಕಾರಣ ಇದೆ. ಈ ಮಾನವರು ತುಂಬಾ ಚಾಂಚಲ್ಯವನ್ನ ಉಳ್ಳವರು. ಎಷ್ಟೇ ಒಂದು ಬುದ್ಧಿಮಟ್ಟ ಹೆಚ್ಚಿಗಿದ್ರು ಕೂಡ ಆಲಸ್ಯವನ್ನ ಉಳ್ಳಂತವರು. ಅದನ್ನ ನಿವಾರಣೆ ಮಾಡೋಕ್ಕೋಸ್ಕರ 84 ಲಕ್ಷ ಜೀವರಾಶಿಗಳನ್ನ ದಾಟ್ ಬಂದೆ ಅಂತ ಹೇಳಿದ್ರೆ ಮಾನವರ ಮನಸ್ಸಲ್ಲಿ ಒಂದು ಛಲ ಹುಟ್ಟುತ್ತೆ. ಅಯ್ಯೋ, ಅಷ್ಟು ಜನ್ಮಗಳನ್ನ ದಾಟಿ ನಾನು ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳಿದ್ರೆ ಏನಾದರೂ ಸಾಧನೆಯನ್ನ ಮಾಡೇ ಹೋಗ್ಬೇಕು ಅಂತ ಒಂದು ಛಲದಿಂದ ಅವರು ಸಾಧಿಸಲು ಮುಂದಾಗ್ತಾರೆ. ಈ ಒಂದು ಸಾಧನೆಗೆ ಪ್ರೇರಣೆಯಾಗಲು, ಪರೋಕ್ಷವಾಗಿ ಪ್ರೇರಣೆಯಾಗಲು ಈ ಒಂದು ನಂಬಿಕೆಯನ್ನ, ಅಂದ್ರೆ ನಂಬಿಕೆಯನ್ನ ತಂದ್ರು. ಅಂದ್ರೆ 84 ಲಕ್ಷ ಜೀವರಾಶಿಗಳನ್ನ ದಾಟಿ ಈ ಒಂದು ಮಾನವ ಜನ್ಮ ಆಗಿದೆ ಅಂತ ಒಂದು ನಂಬಿಕೆಯನ್ನ ನಮ್ಮ ಪೂರ್ವಜರು ತಂದ್ರು. ಇನ್ನು ನಾವು ಕಾಲಿಗೆ ಮುಟ್ಟಿ ನಮಸ್ಕಾರವನ್ನ ಮಾಡೋದಕ್ಕೆ ಏನಕ್ಕೆ ಮಾಡಬೇಕು ಅಂತ ಕೇಳಿದ್ರೆ, ನಾವು ನಮ್ಮ ಇದನ್ನ ಬಗ್ದಾಗ ಅಂತ ಹೇಳಿದ್ರೆ, ಕಾಲು ನಮಸ್ಕಾರ ಮಾಡ್ಬೇಕಂತ ಹೇಳಿದ್ರೆ ಆ ಬಗ್ತೀವಿ. ಆಗ ನಮ್ಮ ದೇಹದ ಹೃದಯ ಭಾಗದಿಂದ ಕೆಳಭಾಗಕ್ಕೆ ರಕ್ತದ ಸಂಚಾರ ಶೀಘ್ರವಾಗುತ್ತೆ. ದೇಹದ ಮೇಲ್ಭಾಗಕ್ಕೆ ಆ ರೀತಿಯಾದಂಥ ಸಂಚಾರ ಸ್ವಲ್ಪ ಕಷ್ಟ ಆಗುತ್ತೆ. ಯಾವಾಗ ನಾವು ಬಗ್ಗಿ ನಮಸ್ಕಾರ ಮಾಡ್ತೀವೋ ಆಗ ನಮ್ಮ ತಲೆ ಭಾಗ ಕೆಳಗೆ ಬರುತ್ತೆ, ಆಗ ರಕ್ತ ಸಂಚಾರ ಶೀಘ್ರಗತಿಯಲ್ಲಿ ಆಗುತ್ತೆ ಅಂತ ಒಂದು ಕಾರಣದಿಂದ ಈ ಒಂದು ನಿಯಮವನ್ನ ನಮ್ಮ ಪೂರ್ವಜರು ತಂದಿದ್ದಾರೆ. ಇನ್ನು ಮೌನವ್ರತ ಯಾಕೆ ಮಾಡಬೇಕು ಅಂತ ಒಂದು ಪ್ರಶ್ನೆ ಬರುತ್ತೆ. ಹಬ್ಬ ಹರಿದಿನಗಳ ಸಮಯದಲ್ಲಿ ನಾವು ಮೌನವ್ರತವನ್ನ ಮಾಡ್ತೀವಿ. ಚಾಣಕ್ಯ ಹೇಳ್ತಾನೆ, ಮೌನವ್ರತದಿಂದ ಸ್ವರ್ಗ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಮೌನವ್ರತದಿಂದ ಸಿಟ್ಟು ಶಾಂತವಾಗುತ್ತೆ ಅಂತ. ಕೋಪದಿಂದ ಎಲ್ಲವನ್ನ ನಾವು ಕಳ್ಕೊಳ್ತೀವಿ. ಕ್ರೋಧಾದ್ ಭವತಿ ಸಮ್ಮೋಹ, ಸಮ್ಮೋಹಾತ್ ಸ್ಮೃತಿ ವಿಭ್ರಮಃ, ಸ್ಮೃತಿಭ್ರಂಶಾತ್ ಬುದ್ಧಿನಾಶೋ, ಬುದ್ಧಿನಾಶಾತ್ ಪ್ರಣಶ್ಯತಿ ಅಂತ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ.
ಕ್ರೋಧ ಇದ್ರೆ ನಮ್ಮ ಬುದ್ಧಿ ಎಲ್ಲ ಹಾಳಾಗತ್ತೆ. ಆ ಒಂದು ಸಿಟ್ಟನ್ನ ಕಡಿಮೆ ಮಾಡ್ಕೋಬೇಕಂತ ಹೇಳಿದ್ರೆ ಮೌನ ವ್ರತವನ್ನ ಮಾಡ್ಬೇಕು. ಕ್ರೋಧ ಅನ್ನೋದು ನಮ್ಮ ಕೈಯಲ್ಲಿ ಹಿಡಿದಿಟ್ಟುಕೊಳ್ಳಲು ಅಸಾಧ್ಯವಾದಂತ ಒಂದು ವಿಷಯವಾಗಿದೆ. ಆ ಕಾರಣ ಮೌನ ವ್ರತ ಎಂಬ ವ್ರತದ ಮೂಲಕ ಆದ್ರೂ ದೇವರ ಹೆಸರಿನಲ್ಲಿ ವ್ರತವನ್ನ ಮಾಡಿ ನಮ್ಮ ಸಿಟ್ಟನ್ನ ಕಡಿಮೆ ಮಾಡ್ಕೋಬೇಕು ಅಂತ ಒಂದು ಕಾರಣದಿಂದ ಏನ್ ಮಾಡ್ತಾರಂತ ಹೇಳಿದ್ರೆ ಪೂರ್ವಜರು ಮೌನ ವ್ರತವನ್ನ ಮಾಡ್ಬೇಕು, ಇದು ಪುಣ್ಯ ಸಂಪಾದನೆಗಿರುವಂತಹ ದಾರಿ ಅಂತ ಒಂದು ನಿಯಮವನ್ನ, ನಂಬಿಕೆಯನ್ನ ನಮ್ಮ ಮನುಷ್ಯರಲ್ಲಿ ಹುಟ್ಟಿಸಿದ್ರು. ಇನ್ನು ಏಕಾದಶಿಯ ದಿವಸ ಉಪವಾಸವನ್ನ ಯಾಕೆ ಮಾಡಿದ್ರೆ, ಉಪವಸತಿ ಇತಿ ಉಪವಾಸ, ದೇವರ ಸಮೀಪದಲ್ಲಿ ಇರ್ತಾರೆ ಅಂತ ಹೇಳಿ ಉಪವಾಸ ಅಂತ ಆಗುತ್ತೆ. ಹಾಗಾದ್ರೆ ಉಪವಾಸ ಮಾಡಿದ್ರೆ ದೇವರ ಹತ್ರ ಹೋಗಿ ಕೂತ್ಕೋತೀವಾ? ಅಲ್ಲ. ಇದಕ್ಕೆ ಒಂದು ಧಾರ್ಮಿಕವಾಗಿ ಈ ಒಂದು ಇದನ್ನ ನೋಡ್ಬೋದು. ಆದ್ರೆ ವೈಜ್ಞಾನಿಕವಾಗಿ ನಮ್ಮ ಜಠರ ತಿಂಗಳು ವರ್ಷ ಪೂರ್ಣವಾಗಿ ತಿನ್ನುತ್ತಾ ತಿನ್ನುತ್ತಾ ಅದು ಯಾವಾಗ್ಲೂ ಕೂಡ ಅರಗಿಸ್ತಾ ಇರುತ್ತೆ, ಅದು ತನ್ನ ಕೆಲಸವನ್ನ ಮಾಡ್ತಾ ಇರುತ್ತೆ. ಹೇಗೆ ಮನುಷ್ಯರಿಗೆ ವಿಶ್ರಾಂತಿ ಬೇಕಾಗುತ್ತೋ ಹಾಗೆ ನಮ್ಮ ಜಠರಕ್ಕೂ ಕೂಡ ವಿಶ್ರಾಂತಿಯ ಅವಶ್ಯಕತೆ ಇರುತ್ತೆ. ಆ ವಿಶ್ರಾಂತಿಯನ್ನ ನೀಡೋದಕ್ಕೋಸ್ಕರ ಒಂದು ದಿನ ಉಪವಾಸವನ್ನ ಮಾಡ್ಬೇಕು ಅಂತ ಒಂದು ನಿಯಮವನ್ನ ತಂದ್ರು. ಇನ್ನು ದೀಪ ಹಚ್ಚೋದು ಯಾಕೆ? ದೀಪ ಹಚ್ಚೋದ್ರಿಂದ ಏನಾಗುತ್ತೆ? ಮಾಯೆಯೊಂದು ಪೊರೆಯುವ ದೀಪ ಮನುಜನೇ ಪತಂಗ ಅಂತ ಒಂದು ಕಬೀರ ದೋಹೆ ಇದೆ. ಇದಕ್ಕೆ ಮಾಯೆಯೊಂದು ಪೊರೆಯುವ ದೀಪ ಮನುಜನೇ ಪತಂಗ ಅಂತ ಹೇಳ್ತಾರೆ. ಅಂತ ನಾವು ನೋಡಿರ್ಬಹುದು, ದೀಪದ ಸುತ್ತ ಒಂದು ಪತಂಗ ಹಾರ್ತಾ ಇರುತ್ತೆ, ಅದು ದೀಪದ ಸುತ್ತ ಹಾರ್ತಾ ಹಾರ್ತಾ ಅಲ್ಲೇ ಸತ್ತು ಹೋಗುತ್ತೆ. ಹಾಗೆ ಮಾಯೆ ಎಂಬುದು ದೀಪ ಆಗಿರುತ್ತೆ, ಅಲ್ಲೇ ಮನುಜ ಅನ್ನೋದು ಪತಂಗ ಆಗಿರ್ತಾರೆ. ಆ ದೀಪ ಅಂದ್ರೆ ಮಾಯೆಯ ಸುತ್ತ ಸುತ್ತ ಸುತ್ತಿ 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 ಮನುಜ ಕೂಡ ಮರಣವನ್ನ ಅಪ್ತಾನೆ. ಆದ್ರೆ ಇಲ್ಲಿ ದೀಪವನ್ನ ಹಚ್ಚೋದು ಯಾಕೆ ಅಂತ ಹೇಳಿದ್ರೆ, ದೀಪದಲ್ಲಿ ಧನಾತ್ಮಕ ಶಕ್ತಿ ಇರುತ್ತೆ. ಯಾವಾಗ್ಲೂ ಹೇಳ್ತಾರೆ, ನೀನು ನಂದಾದೀಪದಂತೆ ಬೆಳಗ್ಬೇಕು, ಮನೆಗೆ ನಂದಾದೀಪ ಆಗ್ಬೇಕು, ಹೋದ ಮನೆಗೂ ಇದ್ದ ಮನೆಗೂ ನೀನು ನಂದಾದೀಪವಾಗಿ ಬೆಳಗ್ಬೇಕು ಅಂತ ಹೇಳ್ತಾರೆ. ಹಾಗಾದ್ರೆ ದೀಪದಲ್ಲಿ ಧನಾತ್ಮಕ ಶಕ್ತಿ ಇರುತ್ತೆ, ಇಡೀ ವಾತಾವರಣವನ್ನ ಶುದ್ಧ ಮಾಡುವಂತ ಶಕ್ತಿ ಇರೋ ಕಾರಣ ಈ ಒಂದು ಶುಭ ಕಾರ್ಯಕ್ರಮದಲ್ಲಿ, ಶುಭ ಕಾರ್ಯದ ಮುಂಚೆ ದೀಪವನ್ನ ಹಚ್ಚಿಸ್ಬೇಕು ಅಂತ ಒಂದು ನಿಯಮವನ್ನ ನಮ್ಮ ಪೂರ್ವಜರು ತಂದಿದ್ದಾರೆ. ಇನ್ನು 100 ಸುಳ್ಳು ಹೇಳಿ ಮದುವೆ ಮಾಡಬಹುದಾ ಅಂತ ಕೇಳ್ಬೋದು. ನಮ್ಮ ಪೂರ್ವಜರು, ನಮ್ಮ ಹಿರಿಯರು, ನಮ್ಮ ತಂದೆ ತಾಯಿಗಳು ಹೇಳ್ತಾರೆ, ಸುಳ್ಳನ್ನ ಹೇಳ್ಬಾರ್ದು. ಒಂದೂರಲ್ಲಿ ಇದಕ್ಕೊಂದು ಕತೆ ಇದೆ. ಒಂದೂರಿನಲ್ಲಿ ಒಂದು ನದಿ ಇರತ್ತೆ. ಆ ನದಿಗೆ ಇಬ್ಬರು ಹೋಗ್ತಾರೆ ಸ್ನಾನಕ್ಕಂತ. ಸ್ನಾನಕ್ಕಂತ ಹೋದವ್ರು ಇಬ್ಬರ ಹೆಸರು, ಒಂದ್ ಹೆಸರು ಸತ್ಯ, ಒಂದ್ ಹೆಸರು ಸುಳ್ಳು ಅಂತ. ಹಾಗಾದ್ರೆ ಇಬ್ರು ತನ್ನ ಬಟ್ಟೆಗಳನ್ನೆಲ್ಲ ಕಳಚಿ ಅಲ್ಲೇ ಇಟ್ಟು ಹೋಗ್ತಾರೆ ಸ್ನಾನಕ್ಕೆ. ಸುಳ್ಳಿನ ಸ್ನಾನ ಮೊದಲಾಗಿ ಅದು ನದಿಯಿಂದ ದಡಕ್ಕೆ ಬಂದು ಆ ಸತ್ಯದ ಬಟ್ಟೆಯನ್ನ ಹಾಕೊಂಡು ಹೊರಡುತ್ತೆ. ಆಗ ಸತ್ಯ ಸ್ನಾನವನ್ನ ಮುಗಿಸಿ ಬಂದಾಗ ಅಲ್ಲಿ ಸತ್ಯದ ಬಟ್ಟೆ ಇರೋದಿಲ್ಲ, ಸುಳ್ಳಿನ ಬಟ್ಟೆ ಅಷ್ಟೇ ಇರತ್ತೆ. ಏನಾಗತ್ತಂತ ಹೇಳಿದ್ರೆ ಆ ಸತ್ಯ ತುಂಬಾ ನಾಚಿಕೆಯಿಂದ ಆ ಬಟ್ಟೆಯನ್ನ ಹಾಕೊಳ್ಳೋಕೆ ಒಪ್ಕೊಳ್ಳೋದಿಲ್ಲ. ಅದು ನಾಚಿಕೆಯಿಂದ ಮರದ ಸಂಧಿ ಭಾಗದಲ್ಲಿ ಔಸ್ಕೊಂಡು ನಿಂತಿರುತ್ತೆ ಸತ್ಯ ಅನ್ನೋದು. ಆಗ ಸುಳ್ಳು ಆ ಸತ್ಯದ ವಸ್ತ್ರವನ್ನ ಧರಿಸ್ಕೊಂಡು ಇಡೀ ಊರನ್ನ ಅಲಿಯುತ್ತೆ. ನಾನೇ ಸತ್ಯ, ನಾನೇ ಸತ್ಯ ಅಂತ ಹೇಳ್ಕೊಂಡು ಅಲಿಯುತ್ತೆ, ಅಲಿಯುತ್ತೆ, ಅಲಿಯುತ್ತೆ. ಆಗ ಕೊನೆಗೆ ಜನರಿಗೆ ಗೊತ್ತಾಗತ್ತ ಇದು ಸತ್ಯ ಅಲ್ಲ ಸುಳ್ಳು ಅಂತ ಹೇಳಿ ಹೊಡಿಯಕ್ಕೆ ಬಂದು ಆ ಸುಳ್ಳನ್ನ ಹೊಡೆದು ಹೊಡೆದು ಸಾಯಿಸ್ಬಿಡ್ತಾರೆ. ಹೀಗೆ ಸುಳ್ಳನ್ನೋದು ಕೇವಲ ಇಷ್ಟು ದಿನ ಅಷ್ಟೇ ಬಾಳಿಕೆ ಬರುವಂತ ಒಂದು ವಸ್ತ್ರ. ಆದ್ರೆ ಸತ್ಯ ಅನ್ನೋದು ಮೋಕ್ಷಕ್ಕೆ ಕರೆದುಕೊಂಡು ಅಂತಹ ಒಂದು ದಾರಿಯಾಗಿದೆ. ಸತ್ಯ ಇಂದು ಮಣ್ಣಲ್ಲಿ ಹುದುಗಿಕೊಂಡು ಹೋಗಿರ್ಬೋದು, ಆದ್ರೆ ಸತ್ಯಕ್ಕೆ ಸಾವಿಲ್ಲ ಅಂತ ಹೇಳ್ತಾರೆ. ಎಂದಿಗೂ ಆ ಸತ್ಯ ಬೆಳಗಲೇಬೇಕು, ಮೊಳಗಲೇಬೇಕು. ಹಾಗಾದ್ರೆ ಸತ್ಯವನ್ನೇ ಹೇಳ್ಬೇಕು ಅಂತ ಬೋಧಿಸುವ ನಮ್ಮ ಪರಂಪರೆ ಏನಕ್ಕೆ 100 ಸುಳ್ಳನ್ನ ಹೇಳಿ ಮದುವೆ ಮಾಡ್ಬೇಕು ಅಂತ ಹೇಳ್ತಾರೆ ಅಂತ ಹೇಳಿದ್ರೆ, ಆಗ ಸುಳ್ಳನ್ನ ಹೇಳ್ಬೇಕು. ಆದ್ರಿಂದ ಯಾವುದೇ ರೀತಿಯಾದಂತಹ ದೋಷ ಲೋಪಗಳು ಆಗದೆ ಅದರಿಂದ ನಮ್ಗೆ ಉಪಯೋಗ ಆಗತ್ತೆ ಅನ್ನೋ ಒಂದು ಸಂದರ್ಭದಲ್ಲಿ ಸುಳ್ಳನ್ನ ಹೇಳ್ಬೇಕು. ಹಾಗೆ ಸತ್ಯವಾದದ್ದು ಕಟುವಾಗಿದ್ದರೆ, ಅದು ಕಹಿಯಾಗಿದ್ರೆ ಅದು ಕೂಡ ಹೇಳ್ಬಾರ್ದು. ನಬ್ರುಯಾತ್ ಸತ್ಯಮಪ್ರಿಯಂ ಅಂದ್ರೆ ಅಪ್ರಿಯವಾದಂತಹ ಸತ್ಯವನ್ನ ಹೇಳ್ಬಾರ್ದು. ಅದನ್ನ ಮುಚ್ಚಿಟ್ಕೊಂಡೇ ಇದ್ರು ಕೂಡ ಅದು ಪರವಾಗಿಲ್ಲ. ಹಾಗಾದ್ರೆ ಸುಳ್ಳನ್ನ ಸಮಯಕ್ಕೆ ಸಂದರ್ಭಕ್ಕೆ ಸರಿಯಾಗಿ ಅದು ಅನಿವಾರ್ಯವಾದ ಕಾರಣದಿಂದ ಹೇಳಬಹುದು. ಹಾಗಾದ್ರೆ ಆಗಿನ ಕಾಲದಲ್ಲಿ ಗಂಡು ಸಿಗುವುದು ತುಂಬಾ ಕಷ್ಟವಾಗಿತ್ತು. ಆ ಕಾರಣ ಸುಳ್ಳನ್ನ ಹೇಳಿ ಮದುವೆ ಮಾಡಿದ್ರೆ ಮಗಳಿಗೆ ಬೇಗ ವರ ಸಿಗುತ್ತೆ, ಅಂದ್ರೆ ವರನ ಅಂದ್ರೆ ಗಂಡ ಸಿಗ್ತಾನೆ ಅಂತ ಒಂದು ಕಾರಣದಿಂದ ಈ ಒಂದು ನಿಯಮವನ್ನ ತಂದ್ರು. ಹೀಗೆ ಅನೇಕ ವಿಚಾರಗಳನ್ನ ತಿಳ್ಕೊಳ್ಬಹುದು. ನಾನು ಈ ಒಂದು ಆಚಾರ ವಿಚಾರದ ಕುರಿತು ನನಗೆ ತಿಳಿದಿರುವಷ್ಟು ಮಾಹಿತಿಯನ್ನ ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ನೀವು ಯಾವ್ದಾದ್ರು ಆಚಾರ ವಿಚಾರಗಳಿದ್ರೆ ನನಗೂ ತಿಳಿಸಬಹುದು ಅಂತ ಹೇಳ್ತಾ ನನ್ನ ಒಂದು ಮಾತಿಗೆ ಪೂರ್ಣ ವಿರಾಮವನ್ನ ಕೊಡ್ತಾ ಇದ್ದೇನೆ. ಧನ್ಯವಾದಗಳು.